ಶ್ರೀಕೃಷ್ಣನು ಭಗವದ್ಗೀತೆಯನ್ನು ಮೊಟ್ಟ ಮೊದಲ ಬಾರಿಗೆ ಯಾರಿಗೆ ಉಪದೇಶ ಮಾಡಿದ್ದು ಗೊತ್ತಾ? ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದ ಮೊದಲನೆಯ ಶ್ಲೋಕದಲ್ಲಿ ಶ್ರೀಕೃಷ್ಣನು ಹೇಳುತ್ತಾನೆ, ನಾನು ಈ ಯೋಗ ವಿಜ್ಞಾನವನ್ನು ವಿವಸ್ವಾನ್ ಎಂದರೆ ಸೂರ್ಯದೇವನಿಗೆ ಹೇಳಿದೆ. ಸೂರ್ಯದೇವನು ಅದನ್ನು ಮಾನವ ಕುಲದ ತಂದೆಯಾದ ಮನುವಿಗೆ ಹೇಳಿದನು. ಮನುವು ಇಕ್ಷ್ವಾಕುವಿಗೆ ಹೇಳಿದನು. ಮಹಾಭಾರತದ ಶಾಂತಿ ಪರ್ವದಲ್ಲೂ ಇದರ ಉಲ್ಲೇಖವಿದೆ. ಅದರ ಪ್ರಕಾರ ಸೂರ್ಯದೇವನು ಈ ಜ್ಞಾನವನ್ನು ತನ್ನ ಮಗ ಮನುವಿಗೆ ತ್ರೇತಾಯುಗದ ಪ್ರಾರಂಭದಲ್ಲೇ ಹೇಳಿದನು. ಕಲಿಯುಗದ ಅವಧಿ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷಗಳು. ಅದಕ್ಕೆ ಹಿಂದಿನದು ದ್ವಾಪರಯುಗ ಎಂಟು ಲಕ್ಷ ವರ್ಷಗಳು. ಅದಕ್ಕೆ ಮೊದಲು ತ್ರೇತಾಯುಗ ಹನ್ನೆರಡು ಲಕ್ಷ ವರ್ಷಗಳು. ಹೀಗೆ ಸುಮಾರು ಇಪ್ಪತ್ತು ಲಕ್ಷ ವರ್ಷಗಳ ಹಿಂದೆ ಮನುವು ಗೀತೆಯನ್ನು ತನ್ನ ಮಗನಾದ ಭೂಲೋಕದ ಅರಸ ಇಕ್ಷ್ವಾಕುವಿಗೆ ಉಪದೇಶಿಸಿದ. ಈಗಿನ ಮನುವಿನ ಹೆಸರು ವೈವಸ್ವತ ಮನು. ಅವನ ಜೀವಿತಾವಧಿ ಸುಮಾರು ಮೂವತ್ತು ಕೋಟಿ ಐವತ್ಮೂರು ಲಕ್ಷ ವರ್ಷಗಳು. ಇದರಲ್ಲಿ ಹನ್ನೆರಡು ಕೋಟಿ ನಾಲ್ಕು ಲಕ್ಷ ವರ್ಷಗಳು ಮುಗಿದಿವೆ. ಮನುವು ಹುಟ್ಟುವ ಮೊದಲೇ ಕೃಷ್ಣನು ಸೂರ್ಯದೇವನಿಗೆ ಇದನ್ನು ಉಪದೇಶಿಸಿದ ಎಂದು ಅಂಗೀಕರಿಸಿದರೆ, ಗೀತೆಯನ್ನು ಕಡಿಮೆ ಎಂದರೂ ಹನ್ನೆರಡು ಕೋಟಿ ನಾಲ್ಕು ಲಕ್ಷ ವರ್ಷಗಳ ಹಿಂದೆ ಉಪದೇಶಿಸಿರಬೇಕು. ಮಾನವ ಕುಲದಲ್ಲಿ ಅದು ಇಪ್ಪತ್ತು ಲಕ್ಷ ವರ್ಷಗಳಿಂದ ಉಳಿದು ಬಂದಿದೆ. ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಭಗವಾನ್ ಶ್ರೀ ಕೃಷ್ಣನು ಅರ್ಜುನನಿಗೆ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಮತ್ತೊಮ್ಮೆ ಭಗವದ್ಗೀತೆಯ ಉಪದೇಶ ಮಾಡಿದನು. ಅತಿ ಪುರಾತನವಾದ ಈ ದಿವ್ಯ ಜ್ಞಾನವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಪುನೀತರಾಗೋಣ. ಹರೇ ಕೃಷ್ಣ.